Sir ನಮಸ್ಕಾರ, ಅದು ASHOK LEYLAND DOST ಗಾಡಿ ವಾಟ್ಸಪ್ ಮಾಡಲ್ಲ, ಏನು ವಿಷಯ?
ಸರ್, ಅದು ಬಾಡಿಗೆ ಐತಿಲ್ಲ, ಅದಕ್ಕೋಸ್ಕರ ಅದಕ್ಕೆ ವಾಟ್ಸಪ್ಪಲ್ಲಿ ಇದು ಮಾಡಿ ಇಂಟ್ರೆಸ್ಟ್ ನೋಡ್ಬಿಟ್ಟು ನಿಮ್ಗೆ ಇದು ಮಾಡಿದ್ದು, ವಾಟ್ಸಪ್ ಮಾಡಿದ್ದು.
ಹಾಂ. ಸರ್, ಬಾಡಿಗೆ ಎಷ್ಟು ಬಿಡ್ತೀರಾ, ಕಂಪ್ನಿಗೆ ಬಿಡ್ತೀರಾ ಗಾಡಿನ?
ಬಾಡಿಗೆ ಸರ್, ಕಂಪ್ನಿಗೆ ಸರಿ, ಬಾಡಿಗೆಗಾರ ಸರಿ.
ಸರ್, ಕಂಪ್ನಿಗೆ ಗಾಡಿ ಬಿಟ್ಟರೆ ಎಷ್ಟು ಕೊಡಬೇಕು ಕಂಪ್ನಿಯವ್ರು ನಿಮಗೆ ಗಾಡಿಗೆ ಅಮೌಂಟು?
ಸರ್, ತಿಂಗ್ಳಿಗೆ ಎಷ್ಟು ಕೊಡ್ತಾರೆ ಸರ್?
ಅದು ಎಷ್ಟು ಕೊಡ್ಬೇಕು ನಿಮಗೆ ಮ್ಯಾಕ್ಸಿಮಮ್?
ಮ್ಯಾಕ್ಸಿಮಮ್ ಒಂದು ಐವತ್ತು ಸರ್.
ತಿಂಗಳಿಗೆ ಐವತ್ತು ಸಾವಿರ ಗಾಡಿ ಬಿಟ್ಟರೆ.
ಗಾಡಿ ಬಿಟ್ರೆ.
ಡ್ರೈವರಾಗಿ ನೀವು ಹೋಗ್ತೀರಾ, ಗಾಡಿ ಆಟೋ ಬಿಡ್ತೀರಾ?
ನಾವೇ ಹೋಗ್ತೀವಿ, ನಾವು ನಾವೇ ಹೋಗ್ತೀವಿ, ಡ್ರೈವರ್ ಗಿವರ್ ಎಲ್ಲ ಸೇರಿ.
ನಿಮ್ಗೆ ಎಷ್ಟು ಕೊಡಬೇಕು ಡ್ರೈವರ್ ಕೆಲಸಕ್ಕೆ ತಿಂಗಳಿಗೆ ಅಮೌಂಟು?
ತಿಂಗ್ಳಿಗೆ ಹದಿನೈದು ಸಾವಿರ ಕೊಡಲಿ ಸರ್.
ನಿಮಗೆ ಎಷ್ಟು ವರ್ಷ ನಿಮಗೆ ಡ್ರೈವರ್ ಕೆಲಸ ಮಾಡಿ ಎಕ್ಸ್ಪೀರಿಯೆನ್ಸು?
ಹ್ಞೂ. ಅದೇ ಹೆಚ್ಚು ಕಮ್ಮಿ ಒಂದು ಹತ್ತು ವರ್ಷ ಆಯ್ತು ಸರ್.
ಲೈಸೆನ್ಸಲ್ಲಿ ಇದೆಯಾ?
ಹಾಂ, ಲೈಸೆನ್ಸ್ ಎಲ್ಲ ಇದೆ ಸರ್.
ಸರ್, ನಿಮ್ಮ ಲೋಕಲಲ್ಲಿ ಬಾಡಿಗೆ ಹೋದರೆ ಕಿಲೋಮೀಟರ್ ಲೆಕ್ಕದಲ್ಲಿ ಹೋಗ್ತೀರಾ, ಪೂರ್ತಿ ಲಂಸಮ್ ಮಾತಾಡ್ಕೊಂಬಿಟ್ಟು ಹೋಗ್ತೀರಾ?
ಲಮ್ಸಮು ಲೋಕಲಲ್ಲಿ ಹೋದ್ರೆ.
ಕಿಲೋಮೀಟರ್ ಲೆಕ್ಕ ಹೋಗಲ್ವಾ?
ಕಿಲೋಮೀಟ್ರ್ ಹೋಗಲ್ಲ ಸರ್.
ಸರ್, ಎಲ್ಲಿ ಗಾಡಿ Location?
Sir, Location Akkihabalu, Mandya ಜಿಲ್ಲೆ, ಕೆ ಆರ್ ಪೇಟೆ ತಾಲೂಕು, ಕ Mandya ಜಿಲ್ಲೆ, ಕೆ ಅಕ್ಕಿಬಾಳು ಅಕ್ಕಿಹಬಾಳು ಹೋಬಳಿ.
ಜಿಲ್ಲೆ ಯಾವ್ದು ಬರುತ್ತೆ ನಿಮಗೆ? ಸರ್, ನಿಮಗೆ Mandya ಡಿಸ್ಟಿಕಲ್ಲಿ ಮಾತ್ರ ಯಾರನ್ನ ಕಂಪ್ನಿ ತೊಗೊಂಡ್ರೆ ಗಾಡಿ ಬಿಡ್ತೀರಾ, ಇಲ್ಲ ಆಲ್ ಓವರ್ ಕರ್ನಾಟಕ ಎಲ್ಲಾದರೂ ಬಿಡ್ತೀರಾ?
ಹಾಂ, ಎಲ್ಲಾರು ಸರಿ ಸರ್, ಬಿಡ್ತೀವಿ.
ಸರ್, ನಿಮಗೆ ಲೋಕಲ್ ಬಾಡಿಗೆ ಬಂದರೆ ಬಿಡ್ತೀರಾ, ಇಲ್ಲ ಆಲ್ ಓವರ್ ಕರ್ನಾಟಕ ಎಲ್ಲಾದರೂ ಬಿಡ್ತೀರಾ ಬಾಡಿಗೆ?
ಬೆಂಗಳೂರು, Mandya ಸರ್, ಎಲ್ಲಾರು ಎ- ಎಲ್ಲಾರು ಸರಿ ಸರ್.
ಸರ್, ಮಾಡಲ್ ಎಷ್ಟು ಗಾಡಿದು?
ಈಗ ತಂದಿರ ಸರ್, ಅಲ್ಲೇ ಒಂದು ಎರಡು ತಿಂಗಳಾಯ್ತು ತಗೊಂಡು ಮೊಬೈಲ್ ಗಾಡಿ, ಮೂರು ತಿಂಗಳಾಯ್ತು.
ಹೊಸ ಗಾಡಿನಾ?
ಹ್ಞೂ, ಹೊಸ ಗಾಡಿ.
ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀವಿ. ನಮ್ಮ N B N Kannada YouTube ಚಾನಲ್ಗಳಿಂದ ಬಂದು ಗಾಡಿನ ಯಾರನ್ನ ಕಂಪ್ನಿ ತೊಗೊಂಡ್ರೆ, ಇಲ್ಲ ನಿಮ್ಮ ಲೋಕಲ್ ಬಾಡಿಗೆ ಕೊಟ್ಟರೆ, ಒಂದು ರೀಸನಬಲ್ ರೇಟಿಗೆ, ಬೆಸ್ಟ್ ರೇಟಿಗೆ ಗಾಡಿ ಬಿಡ್ರಿ.
ಹಾಂ sir. ಹಾಂ sir.
Okay, thank you sir.
ನಮಸ್ಕಾರ ಕರ್ನಾಟಕ. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್ ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು WhatsApp number eight one five triple zero four triple one ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು N B N Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ, ಎಚ್ಚರಿಕೆ. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ, ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.